ಹಲೋ.
ಸರ್ ನಮಸ್ಕಾರ, ನಿಮ್ಮ ವಾಹಿನಿನ?
ಹೌದು, ಹೇಳಿ ಸರ್.
ಸರ್, ಒಂದು ಪ್ರಾಬ್ಲಮ್ ಇತ್ತು ಸರ್, ನಮ್ಮ ಕೊಪ್ಪಳ ಡಿಸ್ಟಿಕ್ ಕಾರಟಗಿ ತಾಲೂಕು ಸರ್, ಅದು ನಾಲ್ಕನೇ ವಾರ್ಡ್ ಎಸ್ ಪಿ ಕಾಲೋನಿಯಲ್ಲಿ ಸರ್.
ಕಾರಟಗಿ ತಾಲೂಕು ಅಂದ್ರೆ ಯಾವ ಊರು ಸರ್?
ಸರ್, ಕಾರಟಗಿನೇ ಸರ್.
ಕಾರಟಗಿ ತಾಲೂಕು, ಕಾರಟಗಿ.
ಹಾಂ,
ಕಾರಟಗಿ ಊರಿಂದನೇ ಫೋನ್ ಮಾಡ್ತಾ ಇದ್ದೀರಾ?
ಹಾಂ ಸರ್, ಕಾರಟಗಿಯಿಂದನೇ ಮಾಡ್ತಾ ಇದ್ದೀನಿ ಸರ್.
ಓಕೆ ಓಕೆ ಏನಾಯ್ತು ಸರ್?
ಸರ್, ಅಲ್ಲಿ ಒಂದು ನಾವು ಒಂದು ಟೂ ಇಯರ್ಸ್ ಆಯ್ತು ಸರ್, ಅದು ಕಂಬ ಹಾಕಿದ್ದಾರೆ ಸರ್, ಅದು ಲೈನ್ ಎಳಿದಿಲ್ಲ ಸರ್ ಇನ್ನಾದ್ರು.
ಏನ್ ಕಂಬ, ಏನ್ ಲೈನು?
ಹಾ, ಇದು ಕರೆಂಟ್ ಲೈನ್ ಸರ್ ಬರ್ತಾ ಇದೆ ಸರ್.
K E B ದಾ?
ಕೆ ಬಿ ಇದೆ ಸರ್ ಅದು.
ಸರಿ ಸರಿ ಸರಿ.
ಹಾ ಸರ್.
ಏನಾಗಿದೆ?
ಅದು ಅದು ಹೇಳಿದ್ರೆ ಸರ್, ಹೇಳ್ತಾ ಇದೀವಿ. ಈಗ ಮೂರ್ ಮಂದಿ ಎ ಡಬ್ಲ್ಯೂಗೆ ಹೇಳಿದೀನಿ ಸರ್, ಎಸ್ ಓದರಿಗೆ ಹೇಳಿದೀವಿ.
ಹ್ಮ್
ಅವರು ಅದ್ರ ಬಗ್ಗೆ ಏನು ಕಿವಿನಲ್ಲೇ ಆಗ್ತಾ ಇಲ್ಲ ಸರ್ ಒಟ್ಟೆ.
ಎಷ್ಟು, ಎರಡು ವರ್ಷ ಆಯ್ತಾ?
ಎರಡು ವರ್ಷ ಆಯ್ತು ಸರ್ ಅದನ್ನ ಹಾಕಿ already.
ಏನು ಕಂಬ ಲೈನ್ ಎಳಿತಾ ಇಲ್ವಾ, ಏನಂದ್ರಿ?
ಕಂಬ ಲೈನ್, ಕಂಬದ ಲೈನ್ ಇಳ್ತಾ ಇಲ್ಲ ಸರ್. ಎಳಿದ್ರಂತೆ ಸರ್ ಅದು, ನಾವು ಇರ್ಲಾದಲ್ಲಿ ಎಳಿದ್ರಂತೆ. ಏನೋ ಮನೆಯವರು ಮನೆಯವರು ಏನೋ ಪ್ರಾಬ್ಲಮ್ ಬೇಡ ಅಂತ ಹೇಳಿದ್ರಂತೆ.
ಸರಿ.
ಅದಕ್ಕೆ ಅವರು ರಿಟರ್ನ್ ಏನೋ ಬಿಚ್ಕೊಂಡು ಹೋಗಿರೋದ್ರ ಅಂತಂದು ಹೇಳಿದ್ರು ಸರ್ ಅಲ್ಲಿ.
ಯಾರು ಬಿಚ್ಕೊಂಡು ಹೋಗಿರೋದು? ಕಂ ಇವ್ರೆ, ಜೆಸ್ಕಾಂ ಅವರೇ?
ಹಾ ಹಾ ಜೆಸ್ಕಾಂನವರೇ ಏನೋ ತ- ಒಳ್ಳೆ ರಿಟರ್ನ್ ತಗೊಂಡ್ ಹೋಗಿದ್ದಾರೆ ಅಂತಂದು ಹೇಳಿದ್ರು ಸರ್.
ತಗೊಂಡೋಗ್ಲಿ ಬಿಡಿ, ನಿಮ್ಗೇನ್ ಪ್ರಾಬ್ಲಮ್?
ಅಲ್ಲ ಸರ್, ನಾವು ಮನೆ ಇದೆಯಲ್ಲ ಸರ್, ನಮಗೆಲ್ಲ ಬೇಕಲ್ಲ. ಮುಂದಲ್ಲೇ ಗ- ಬ- ಬಾಜು ಗದ್ದೆ ಇದಾವೆ.
ಹ್ಮ್.
ಅಲ್ಲಿವರೆಗೆ ಕಂಬ ಹಾಕಿದ್ರೆ ನಾವು ಮತ್ತೆ ಕರೆಂಟ್ ಬಿಲ್ ಕಟ್ಟಿ ಸರ್, ಅಲ್ಲಿವರೆಗೆ ಲೈನ್ ಎಳಿತಾರೆ ಹೆಂಗೆ ಇವರು?
ಅಲ್ಲ, ನಿಮ್ಗೆ ಇವಾಗ ಕರೆಂಟ್ ಇದೆಯಾ ಇಲ್ವಾ ಇವಾಗ?
ಇಲ್ಲ ಸರ್, ನಾವು ಬೇರೆ ಕಡೆಯಿಂದ ಒಂದು ಟೂ ಹಂಡ್ರೆಡ್ ಮೀಟರ್ಲಿಂದ ಲೈನ್ ಕೇಬಲ್ ತಗೊಂಡು ಹಾಕೊಂಡ್ ಬಂದಿದ್ದೀವಿ ಸರ್, ಬೇರೆ ಪ್ಲಾಟ್ಗಳಿಂದ.
ಓ, ನಿಮ್ಗೆ ಇವಾಗ ಅಲ್ಲಿಗೆ ಲೈನೇ ಇಲ್ಲ ಅಂತ ನೀವ್ ಹೇಳ್ತಿರೋದಾ?
ಲೈನೇ ಇಲ್ಲ ಸರ್, ಲೈನೇ ಇಲ್ಲ ಸರ್. ಕಂಬ ಹಾಕಿದ್ದಾರೆ ಸರ್, ಲೈನ್ ಇಲ್ಲ ಸರ್ ಅದು.
ಯಾಕಿಲ್ಲ? ಫಸ್ಟ್ ಹಾಕಿದ್ ಯಾಕೆ ಬಿಚ್ಚಿದ್ರು?
ಅದು ಏನೋ ಪ್ರಾಬ್ಲಮ್ ಹೇಳಿದ್ನಲ್ಲ ಸರ್, ಒಬ್ರು ಮನೆಯವರು ಪ್ರಾಬ್ಲಮ್ ಮಾಡಿದ್ರಂತ ಏನೋ ಅದ್ರ ಸಲುವಾಗಿ.
ಅಲ್ಲ, ಅದೇನ್ ಜಮೀನಲ್ಲಿ ಹಾಕಿರೋದಾ ಅಥವಾ ರೋಡಲ್ಲಿ ಹಾಕಿರೋದಾ?
ಇಲ್ಲ ಸರ್, ರೋಡ್ ಇಲ್ಲ ಸರ್, ಪಬ್ಲಿಕ್ ಪಬ್ಲಿಕ್ ಪ್ಲೇಸ್ ನಲ್ಲಿ ಹಾಕಿದೆ ಸರ್ ಅದು.
ಮತ್ತೆ ಪಬ್ಲಿಕ್ ಪ್ಲೇಸ್ಗೆ ಇವರು ಜಮೀನವ್ರು ಯಾಕೆ ಅಬ್ಜೆಕ್ಷನ್ ಮಾಡ್ತಾರೆ?
ಜಮೀನವರಲ್ಲ ಸರ್, ಮನೆಯವ್ರು ಮನೆಯವ್ರು ಅಬ್ಜೆಕ್ಷನ್ ಮಾಡಿದ್ದಾರೆ.
ಆಯ್ತು, ಮನೆಯವರಾದ್ರೂ ಆಗ್ಲಿ ಜಮೀನವರಾದ್ರೂ ಆಗ್ಲಿ, ಅವ್ರು ಯಾಕೆ ಅಬ್ಜೆಕ್ಷನ್ ಮಾಡ್ಬೇಕು?
ಅದು ಅವ್ರು ಏನೋ ಮಾಡಿದ್ರಂತ, ಅದಕ್ಕೆ ಇವರು ತಗೊಂಡು
ಅಬ್ಜೆಕ್ಷನ್ ಮಾಡಿದಕ್ಕೆ ಅವ್ರೆಲ್ಲ ಬಿಚ್ಕೊಂಡು ಹೋಗ್ಬಿಟ್ರಂತ?
ಹಾ, ಬಿಚ್ಕೊಂಡು ಹೋಗ್ಬಿಟ್ರಂತ ಸರ್ ಏನು.
ಯಾರು ಬಿಚ್ಕೊಂಡು ಹೋಗಿದ್ದು, ಯಾವಾಗ?
ಎ ಡಬಲ್ ಎ ಡಬಲ್ ಒಂದು ಟೂ ಇಯರ್ಸ್ ಹಿಂದೆ ಸರ್. ನಾನು ಅದು ಆವಾಗ್ಲಿಂದನೂ ನಾವು ಹೇಳ್ತಾ ಇದೀನಿ ಸರ್. ಈಗ ಮೂರು ಎ ಡಬ್ಲ್ಯೂ ಅವರು ಚೇಂಜ್ ಆದ್ರಿ, ಮತ್ತೆ ಎಸ್ ಓದರ್ಗೆ ಹೇಳಿದೀನಿ, ಯಾರು ತಲೆಯಲ್ಲಿ ಹಾಕೋತಿದ್ದಿಲ್ಲ ಸರ್ ಅದನ್ನ.
ಇವಾಗ ಎರಡು ವರ್ಷದ ಕೆಳಗಡೆ ಆಫೀಸರ್ ಯಾರಿದ್ರು, ನಿಮ್ಗೆ ಏನಾರು ಐಡಿಯಾ ಇದೆಯಾ?
ಹ್ಞೂನಪ್ಪ ಮಾಡ್ತೀನಿ. ಫಸ್ಟ್ ನಾಗರಾಜ್ ನಾಗರಾಜ್ ಸರ್ ಅಂತಿದ್ರು ಅವ್ರ. ಆದ್ಮೇಲೆ ಇನ್ನೊಬ್ರು ಬೇರೆದವ್ರು ಬಂದ್ರು ಸರ್ ಅವರು.
ಓಕೆ.
ಹಾ, ಮತ್ತೆ ಈಗ ಯಾರೋ ಪ್ರೆಸಿಡೆಂಟ್ ಯಾರು ಅದಾರ ಸರ್ ಅವ್ರು, ನಮ್ಮ ಹೆಸರು ಗೊತ್ತಿಲ್ಲ.
ಓಕೆ.
ಹಾ ಸರ್, ಅವ್ರು ಟ್ರಾನ್ಸ್ಫರ್ ಆಗ್ಬಿಟ್ರು ಆ ಟೈಮ್ನಾಗ. ಆದ್ಮೇಲೆ ಟ್ರಾನ್ಸ್ಫರ್ ಆಗ್ಬಿಟ್ರು ಸರ್. ಇವ್ರು ಬೇರೆದವ್ರು ಬಂದ್ರು, ಅವ್ರಿಗೆ ಹೇಳಿ ಬಂದಿದ್ದೀನಿ ಸರ್ ನಾನು.
ಓಕೆ, ಇವಾಗ ಒಟ್ಟಲ್ಲಿ ನೀವು ಬೇರೆ ಕಡೆಯಿಂದ ನೀವೇ ಸ್ವಂತ ದುಡ್ಡು ಖರ್ಚು ಮಾಡಿ ಲೈನ್ ಹಾಕೊಂಬಂದ್ ಕರೆಂಟ್ ತಗೊಂಡಿದ್ದೀರಾ?
ಹಾ ಸರ್, ಕೇಬಲ್ ನಮ್ಮ ಮನೆಗೆ ತಗೊಂಡಿನಿ ಸರ್, ಬೇರೆ ಬ್ಯಾಕ್ ಸೈಡ್ ಇಂದ ಒಂದು-
ಹಾ, ನಿಮಗೆ ಹಂಗಾಗಿ ನಿಮ್ಗೆ ಪವರ್ ಫ್ಲಕ್ಚುಯೇಷನ್ ಆಗ್ತಾ ಇದೆ, ಸರಿಯಾಗಿ ಕ್ವಾಲಿಟಿ ಕರೆಂಟ್ ಕೊಡ್ತಲ್ಲ ನಿಮ್ಗೆ.
ಹಾ ಹಾ ಸರ್, ಇನ್ನೊಂದು ಮತ್ತೆ ಅದೇ ನಮ್ಮ ಏರಿಯಾದಲ್ಲೇ ಒಂದು ಟಿ ಸಿ ಇತ್ತು ಸರ್ ಅದು.
ಹ್ಮ್.
ಮೇ ಬಿ ಏನು ಒನ್ ಟೆನ್ ಏನು ಅಷ್ಟು ಅಷ್ಟು ಹೇಳಿಲ್ಲ ಸರ್. ಟಿ ಸಿ ಇತ್ತು ಅದು, ಒಂದು ಒನ್ ಇಯರ್ ಆಯ್ತು ಸರ್ ಅದು ಚೇಂಜ್ ಮಾಡಿದ್ರು. ಅದು ಇನ್ನಾದ್ರು ತಂದು ಹಾಕಿಲ್ಲ ಸರ್ ಅದು ಕೂಡ.
ಚೇಂಜ್ ಮಾಡಿದ್ರ ಅಥವಾ ತಂದೆ ಅದನ್ನ ತಗೊಂಡೇ ಹೋದ್ರ ಅಲ್ಲಿಂದ?
ತಗೊಂಡು ಅಲ್ಲಿಂದ ತಗೊಂಡು ಹೋದ್ರು ಸರ್. ಇತ್ತು ಸರ್, ಫಸ್ಟ್ ಆ ಪ್ಲೇಸ್ ನಲ್ಲಿ ಇತ್ತು ಸರ್ ಟಿ ಸಿ ಅದು.
ಓಕೆ.
ಅದು ಈಗ ಟಿ ಸಿ ಇಲ್ಲ ಸರ್, ಅದು ಒನ್ ಇಯರ್ ಆದ್ ಸರ್ ಅದು.
ಯಾರು, ನೀವು ಹಾಕ್ಸ್ಕೊಂಡಿದ್ದ ಅಥವಾ ಕಂಪನಿ ಹಾಕಿದ್ದ?
ಇಲ್ಲ ಸರ್, ಗೌರ್ಮೆಂಟ್ ಗೌರ್ಮೆಂಟ್ ಕಂಪ್ನಿ ಇದೆ ಸರ್.
ಸರಿ ಸರಿ ಜೆಸ್ಕಾಮ್ ಅವ್ರು ಹಾಕಿದಂತ ಟ್ರಾನ್ಸ್ಫಾರ್ಮರ್ ತಗೊಂಡೋದ್ರಿ. ಯಾಕೆ, ಅಲ್ಲಿ ಮನೆಗಳು ಇಲ್ವಾ, ಲೋಡ್ ಇಲ್ವಾ, ಏನದು?
ಇದೆ ಸರ್, ಮನೆಗಳು ಫುಲ್ ಬೇಜಾನ್ ಐತೆ ಸರ್. ಆದ್ರೆ ಅಲ್ಲಿ ಲೋಡ್ ಈಗ ವೇರಿಯೇಷನ್ ಆಗಿ ವೋಲ್ಟೇಜ್ ಪ್ರಾಬ್ಲಮ್ ಆಗ್ತಿದೆ ಸರ್ ನಮಗೆ.
ಓಕೆ ಓಕೆ ಅಲ್ಲಿ ಯಾಕೆ, ಏನ್ ಸಮಸ್ಯೆ ಏನಂತ ಏನ್ ಹೇಳಿಲ್ವಾ ನಿಮ್ಗೆ?
ಕರೆಂಟ್ ಬಿಲ್ ಕೂಡ. ಹಾ. ಅದು ಏನ್ ಹೇಳಿಲ್ಲ ಸರ್ ಅವ್ರು. ಏನ್ ಅಷ್ಟು ತಲೆನೇ ಹಾಕೊಳ್ತಿಲ್ಲ ಸರ್. ಹೇಳ್ತೀವಿ ಸರ್, ಆಯ್ತಪ್ಪ ಮಾಡ್ತೀವಿ ಅಂತಾರೆ, ಮತ್ತೇನು ಅವ್ರ ಬಗ್ಗೆ ಏನು ಕೇರ್ ತೊಗೊಳ.
ಇವಾಗ ಪ್ರೆಸೆಂಟ್ ನೀವು ಕಂಪ್ಲೇಂಟ್ ಮಾಡಿದ್ದೀರಾ?
ಹಾಂ, ಪ್ರೆಸೆಂಟ್ ಕಂಪ್ಲೇಂಟ್ ಮಾಡಿದ್ದೀನಿ ಸರ್ ನಾನು.
ಯಾರಿಗೆ ಕಂಪ್ಲೇಂಟ್ ಮಾಡಿದ್ದೀರಿ?
ಅದು ಒಂದು ಅರ್ಜಿ ಕೊಟ್ಟು ಬಂದಿದ್ದೀನಿ ಸರ್, ಎ ಡಬ್ಲ್ಯೂಗೆ ಹೇಳಿ ಸರ್, ಎಸ್ ಓದರಿಗೆ ಹೇಳಿ ಒಂದು ಅರ್ಜಿ ಕೊಟ್ಟು ಬಂದಿದ್ದೀನಿ ಸರ್ ನಾನು.
ಓಕೆ, ನೀವು ಎರಡು ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ, ರೀಸೆಂಟಾಗಿ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ?
ಹಾಂ ಸರ್. ಹಾಂ, ಇವರು ಒಟ್ಟು ಈಗಾಗಲೇ ಒಂದು ಒನ್ ಇಯರ್ ಮೇಲೆ ಆಯ್ತು ಸರ್ ನಾನು ಕಂಪ್ಲೀಟ್ ಮಾಡ್ಲಿಕ್ಕೆ ಅವ್ರಿಗೆ ಹೇಳಿ ಹೇಳಿ ಸಾಕಾಯ್ತು ಸರ್.
ತಗೊಂಡು ಈ ಅದನ್ನ ಬಿಚ್ಚಾಕಿ ಒಂದು ವರ್ಷ ಆಯ್ತು.
ಹ್ಞೂ ಹ್ಞೂ
ಆ, ನೀವು ಕಂ ಎರಡು ವರ್ಷ ಆಯ್ತು, ನೀವು ಒಂದು ವರ್ಷದಿಂದ ಕಂಬ ಹಾಕಿದ್ರ ಫಸ್ಟು?
ಕಂಬ ಕಂಬ ಹಾಕಿದ್ರು ಕೂಡ ಲೈನ್ ಎಳೆದಿಲ್ಲ ಸರ್ ಅವರು. ಕಂಬ ಹಾಕಿದಾರೆ ಸರ್, ಫಸ್ಟ್ ಕಂಬ ಹಾಕಿದಾರೆ ನಮ್ಮ ಏರಿಯಾದಲ್ಲಿ. ಆ ಲೈನ್ ಹಾಕಿ ಲೈನ್ ಬಿಚ್ಕೊಂಡು ಹೋದ್ಮೇಲೆ ಹೇಳಿ ಹೇಳಿ ಸಾಕಾಯ್ತು ಸರ್ ನಮಗೆ, ಲೈನ್ ಹಾಕ್ರಿ ಹಾಕ್ರಿ.
ಹ್ಮ್. ಅಲ್ಲಲ್ಲ, ಕಂಬ ಹಾಕದ್ಮೇಲೆ ಲೈನ್ ಹಾಕಿದ್ರಾ?
ಹಾಂ, ಹಾಕಿದ್ರು ಸರ್, ಕಂಬ ಹಾಕಿದ್ಮೇಲೆ ಲೈನ್ ಹಾಕಿದ್ರು.
ಲೈನ್ ಹಾಕದ್ಮೇಲೆ ನೀವು ಅದರಿಂದ ಕರೆಂಟ್ ತಗೊಂಡಿದ್ರಾ?
ಇಲ್ಲ ಇಲ್ಲ ಸರ್, ಅದು ಹಾಕಿದ್ರಲ್ರಿ, ಅದು ಹೇಳಿದ್ನಿಲ್ಲ ಸರ್ ನಿಮಗೆ ಅಬ್ಜೆಕ್ಷನ್. ನಾವು ಆ ಟೈಮಲ್ಲಿ ಊರಲ್ಲಿ ಇದ್ದಿಲ್ಲ ಸರ್, ನಾನು ಇದ್ದಿದ್ರೆ ಹೇಳ್ತಿದ್ದೆ ನಾನು.
ಓಕೆ, ಲೈನ್ ಎಳೆದು ಕನೆಕ್ಷನ್ ಕೊಡೋ ಟೈಮ್ಗೆ ಅಬ್ಜೆಕ್ಷನ್ ಮಾಡಿದಾರೆ ಅಂತ ಬಿಚ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಬಿಚ್ಕೊಂಡು ಹೋಗಿದ್ದಾರೆ ಸರ್.
ಸರಿ ಸರಿ, ಅದನ್ನ ಬಿಚ್ಕೊಂಡು ಹೋಗಿರೋದ್ರಿಂದ ನಿಮ್ಗೆ ಆಮೇಲೆ ಟ್ರಾನ್ಸ್ಫಾರ್ಮರ್ನ ಅಲ್ಲಿಂದ ತೆಗ್ದಿರೋದ್ರಿಂದ ನಿಮ್ ಪವರ್ ಫ್ಲಕ್ಚುಯೇಷನ್ ಬರ್ತಾ ಇದೆ.
ಹಾಂ ಸರ್. ಹ್ಞೂ ಹಾಂ, ಪವರು ಹಾಂ ಸರ್, ಲೈನ್ ತೊಗೊಂಡು ಹಾಂ ಹೇಳ್ಕೊಂಡಿದ್ದೀವಿ ಸರ್.
ಆಮೇಲೆ ನೀವು ಬೇರೆ ಕಡೆಯಿಂದ ಲೈನ್ ಎಳ್ಕೊಂಡಿದ್ದೀರಾ. ಆ, ಮನೇಲಿ ಮಕ್ಕಳು ಓದೋರು, ತಾಯಿಯರು, ಹಿರಿಯರು ಎಲ್ಲ ಇದಾರಾ?
ಹ್ಞೂ ಹಾಂ, ಎಲ್ಲ ಇದಾರೆ ಸರ್. ಅಲ್ಲಿ ಬಗಲ್ ಗದ್ದೆ ಸರ್, ಹುಳುಪುಡಿನೂ ಬರ್ತದೆ ಸರ್, ಹಾವು ಚೇಳು ಇಂಥವೆಲ್ಲ ಮನೆಗಳಿಗೆ ಸರ್.
ಹ್ಮ್.
ಪಬ್ಲಿಕ್ ಒಂದು ಸ್ವಲ್ಪ ಲೈಟ್ ಇತ್ತ ಬರೀ ನಮಗೆ ಏನು ಪ್ರಾಬ್ಲಮ್ ಆಗಲ್ಲ ಸರ್ ಇದು.
ನಿಮ್ಗೇನು ಲೋ ಕರೆಂಟ್ ಬರ್ತಾ ಇದೆಯಾ?
ಹಾಂ ಸರ್, ಸ್ವಲ್ಪ voltage problem sir, current bill ಜಾಸ್ತಿ ಬರ್ತಾ ಇದೆ ಸರ್.
ಹಾಂ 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 ಓಕೆ, ನೀವು ಅಪ್ ಟು ಇವಾಗ ಎ ಡಬ್ಲ್ಯೂ ಅವ್ರಿಗೆ ಎಸ್ ಒಗಳಿಗೆಲ್ಲ ಹೇಳಿದ್ದೀರಾ?
ಹಾಂ ಸರ್. ಹಾಂ, ಏ ಹೇಳಿದ್ದೀನಿ ಸರ್, ಹೇಳಿದ್ದೀನಿ ಸರ್.
ಯಾವ ಎಸ್ ಒಗೆ ಹೇಳಿದ್ದೀರಿ?
ಫಸ್ಟಿಗೆ ಇಬ್ಬರು ಎಸ್ ಮೂರು ಮೂರು ಎಸ್ ಇದ್ದಾರೆ ಸರ್.
ಹ್ಮ್, ಮೂವರು ಎಸ್ ಒ ಇದ್ರಾ?
ಈಗ ಅವರು ನೂರು ಮತ್ತು ಹಾಂ ಸರ್, ಅಲ್ರಿ ಚೇಂಜ್ ಚೇಂಜ್ ಆದ್ರೆ sir, three months three months ಒಮ್ಮೆ ಅವ್ರು ಎಲ್ಲರಿಗೆ ಇಂಟಿಮೇಷನ್ ಮಾಡಿದ್ದೀನಿ ಸರ್ ನಾನು.
ಹಾ, okay okay okay. ಯಾರೇ ಯಾವ್ಯಾವ ಎಸ್ ಒಗೆ ಇಂಟಿಮೇಷನ್ ಮಾಡಿದಿರಿ?
ಫಸ್ಟ್ ಅವರು ನೂರು ಫತಿ ಮೇಡಮ್ ಅವ್ರಿಗೆ ಅವ್ರಿಗೆ ಇಂಟಿಮೇಷನ್ ಮಾಡಿದ್ರೆ, ಅವ್ರು ಮೇಡಮ್ ಅವರು ಎ ಡಬ್ಲ್ಯೂ ಮಾತಾಡಂತಂದ್ರೆ ಎ ಡಬ್ಲ್ಯೂ ಅವ್ರಿಗೆ ಮಾಡಿ ಬಂದೀನಿ ರೀ.
ಸರಿ
ಹಾಂ, ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಅವರು ಸ್ಪೆಕ್ಟೇಕರ್ ಅವ್ರು ಬಂದಿರೋ ಹೆಸರು ಗೊತ್ತಿಲ್ಲ ಸರ್ ನನಗೆ, ಅವ್ರಿಗೂ ಮಾಡಿದ್ದೀನಿ.
ಸರಿ.
ಮತ್ತೆ ಮೊನ್ನೆ ಖಾದರ್ ಬಸ್ ಸರ್ಗೆ ಅವ್ರಿಗೂ ಹೇಳಿದ್ದೀನಿ ಸರ್. ಅವರು ಮತ್ತೆ ಎ ಡಬ್ಲ್ಯೂ ಅವ್ರಿಗೆ ಅವರು ಹೇಳಿದ್ರು ಮಾಡ್ರಪ್ಪ ಅಂತಂದ್ರೆ, ಅವ್ರು ಇನ್ನೂ ಏನು ತೊಂದಿಲ್ಲ ಸರ್. ಈಗ ಒನ್ ಮಂತ್ ಮೇಲೆ ಆಯ್ತು ಸರ್, ಒನ್ ಮಂತಿನೇ ನಾನು ಕೊಟ್ಟು ಬಂದೀನಿ ಅರ್ಜಿನ.
ಹ್ಮ್ ಹ್ಮ್ ಹ್ಮ್.
ನಮ್ಮವರು ಮತ್ತೆ ಕೇಳ್ತಾರೆ ಅಂತ ನಾನು ಅದರಲ್ಲೇ ವರ್ಕ್ ಮಾಡಿದ್ದೆ ಸರ್ ಫಸ್ಟಿಗೆ.
ಎಲ್ಲಿ?
ನಾವು ಅಲ್ಲೇ ಕೆಬಿನಲ್ಲಿ ವರ್ಕ್ ಮಾಡಿದ್ದೆ ಸರ್ ಒಳಗಡೆ. ನಮ್ಮವ್ರು ಅಂತ ನಾವು ಹೇಳಿ ಹೇಳಿ ಸಾಕ ಸರ್, ಒಟ್ಟು ಏನು ಕೇರ್ ತೊಗೊಳ್ತಾ ಇಲ್ಲ ಸರ್ ನಾವು.
ಓಕೆ, ಒಟ್ಟಲ್ಲಿ ಎರಡು ವರ್ಷ ಆಯ್ತು ಪವರ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ, ಒಂದು ವರ್ಷದಿಂದ ಫಾಲೋ ಅಪ್ ಅಲ್ಲಿ ಇದ್ದೀರಾ.
ಹಾಂ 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 ಸರ್. ಹಾಂ ಸರ್.
ಮೂರು ಜನ ಎ ಡಬ್ಲ್ಯೂಗಳಾಯ್ತು, ಮೂರು ಜನ ಎಸ್ ಒಗಳಿಗೂ ಕನ್ವೆ ಹೇಳಿದ್ದೀರಾ, ಆದ್ರೂ ಇವತ್ತಿನವರೆಗೂ ನಿಮ್ಮ ಸಮಸ್ಯೆ ಬಗೆಹರಿದಿಲ್ಲ.
ಹಾಂ, ಏನು ಸಮಸ್ಯೆ ಬಗೆಹರಿದಿಲ್ಲ ಸರ್ ಅದು.
Okay sir, yes sir.
ಹಾಂ sir, ಓಕೆ ಸರ್.
ನಿಮ್ಗೆ ಹೆಂಗ್ ಸಿಕ್ತು ಈ ನಂಬರು?
ಹಾಂ ಸರ್, ನಾನು ಇದರಲ್ಲಿ ಯೂಟ್ಯೂಬಲ್ಲಿ ನೋಡಿದ್ದೆ ಸರ್ ನಿಮ್ಮದು, ಅದಕ್ಕೆ ನಿಮ್ಗೊಂದು ಇಂಡು ಇಂಟಿಮೇಷನ್ ಮಾಡಮ್ ಅಂತಂದು ಮಾಡಿದೆ ಸರ್ ನಿಮ್ಗೆ.
Okay, very good sir.
ಹಾಂ ಸರ್.
ತಮ್ಮ ಹೆಸರೇನಂದ್ರಿ?
ಶಿವಕುಮಾರ್ ಸರ್ ನಮ್ಮ ಹೆಸರು.
ಶಿವಕುಮಾರ್ ಸರ್, ಖಂಡಿತವಾಗ್ಲಿ ಇದನ್ನ ನಾವು ನ್ಯೂಸ್ ಮಾಡ್ಬೋದಲ್ಲ?
ಹಾಂ ಹಾಂ ಮಾಡಿ ಸರ್, ಅದಕ್ಕೇನಾಯ್ತು ಮಾಡಿ ಸರ್.
ಓಕೆ, ಖಂಡಿತವಾಗ್ಲಿ ಸರ್ ನ್ಯೂಸ್ ಮಾಡೋಣ, ನೋಡೋಣ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಕಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀವಿ.
ಹಾಂ ಸರ್, ಓಕೆ. ಹಾಂ ಸರ್. ಹಾಂ ಹಾಂ ಸರ್.
ಯಾಕಂದ್ರೆ ಇವರ ಮೇಲಧಿಕಾರಿಗಳು, ಇವರ ಟೆಕ್ನಿಕಲ್ ಡೈರೆಕ್ಟರ್ ಇದಾರೆ ಒಬ್ರು, ನಾಗರಾಜನ್ ಅಂತ.
ಹಾಂ ಸರ್.
ಅವ್ರಿಗೆ ಮಾತಾಡಿದ್ರೆ, ಸ್ವಾಮಿ ನಿಮ್ಮ ಕಂಪನಿಲಿ ಈ ತರ ಸಮಸ್ಯೆಗಳಿದೆ ಅಂದ್ರೆ, ನನ್ಗೆ ಯಾಕ್ರಿ ಮಾತಾಡ್ತೀರಾ, ಎಸ್ ಸಿಗ್ ಮಾತಾಡ್ರಿ, ಚೀಫ್ಗೆ ಮಾತಾಡ್ರಿ, ಎ ಡಬ್ಲ್ಯೂಗೆ ಮಾತಾಡ್ರಿ ಅಂತಾರೆ.
ಹಾಂ ಸರ್. ಹ್ಞೂ
ನಿಮ್ಮ ಕಂಪನಿಯ ಈ ಪರಿಸ್ಥಿತಿಗೆ ಕಾರಣ ಏನಪ್ಪಾ ಅಂದ್ರೆ ಈ ತರದ ಅಸಮರ್ಥ ಅಧಿಕಾರಿಗಳಿರೋದ್ರಿಂದ.
ಹ್ಞೂ ಹಾಂ ಸರ್.
ಯಾಕಂದ್ರೆ ನನ್ನ ಮನೆ ಚೆನ್ನಾಗಿರ್ಬೇಕು ಅಂದ್ರೆ ನಾನ್ ಕರೆಕ್ಟ್ ಆಗಿರ್ಬೇಕು, ಮನೆ ಒಡೆಯ.
ಹ್ಞೂ ಹೌದು ಹೌದು ಸರ್.
ನಾನೇ ಸರಿ ಇಲ್ಲ ಅಂದ್ರೆ ನನ್ನ ಮನೆ ಹೆಂಗ್ ಚೆನ್ನಾಗಿ ಇಟ್ಕೊಳಕ್ಕಾಗುತ್ತೆ?
ಹೌದು ಹೌದು ಸರ್.
ಆ, ಇದು ದೊಡ್ಡ ದೌರ್ಭಾಗ್ಯ. ಪ್ರತಿ ಕಂಪನಿಲೂ ಇಂಥ ಮಾನಗೆಟ್ಟ ನೀತಿಗೆಟ್ಟ ಅಧಿಕಾರಿಗಳು ಇದ್ದಾರೆ, ಅದೇ ದೊಡ್ಡ ದೌರ್ಭಾಗ್ಯ.
ಹೌದು ಸರ್.
ಹ್ಮ್ ಖಂಡಿತ ಸರ್, thank you ನೀವು ನಿಮ್ಮ ವಾಣಿಗೆ ಕರೆ ಮಾಡಿದ್ದಕ್ಕೆ.
ಹೌದು ಸರ್. Thank you. ಹೌದು sir.
ಖಂಡಿತವಾಗ್ಲೂ ಸರ್ ನಿಮ್ಗೆ ನ್ಯಾಯ ಕೊಡಿಸುವಂತ ಒಂದು ಸಣ್ಣ ಪ್ರಯತ್ನ ಖಂಡಿತವಾಗ್ಲೂ ನಾವು ಮಾಡ್ತೀವಿ sir.
Thank thank you thank you sir.
ಧನ್ಯವಾದಗಳು ಸರ್ ಮಾತಾಡಿದ್ದಕ್ಕೆ.
Okay sir. ಹಾಂ sir.
Thank you.
Nimma Vaani, ಇದು ಕನ್ನಡಿಗನ ಧ್ವನಿ.